ನಿಮ್ಮನೇರ ಅಭಿವಾದನೆ ಒಂದು ವಿಚಾರ ಸರ್ ವ್ಯಕ್ತಿ ಎಲ್ಲೋ ವ್ಯಕ್ತಿತ್ವದ ಕೊಸ್ಕರ ಅವರು ಮಾಡ್ತಾರೆ ನಿಮ್ಮಲ್ಲಿರೋ ಅವೇ ಮಿಸ್ ಮಾಡ್ಕೇ ಅವರು ಹೊಮಳೆ ತರಿಸ್ತಾನೆ ನಾನು ಹೇಳಿ ನಾನು ಇದರಲ್ಲಿ ರಾಜಕೀಯ ಪ್ರಜಾಕೀಯ ಇದಲ್ಲೇ ಹೇಳ್ತಾ ಇದೀನಿ ಬಂತಲ್ವಾ ಹೇಳ್ತರೋ ನಿಮಗೆ ಎಲ್ಲ ಗೊತ್ತಲ್ವಾ ನಾನು ಕೇಳೋಕೆ ಏನು ಅಂತ ನಮ್ಮ ದೇಶ ಯಾರು ನಿನ್ನ ನಡೀತಿದೆ ನಮ್ಮಿಂದ ಅಮилаಕ್ಕೆ ಫಲ नम देश के ना मुख्यवाद सजाप्रोध आदि नीता कैट यी अलग गायद नीता संविधान के बाबा साहेब अंबेकर्ट संविधान संविधान व्यक्त विचार ಹೇಳಿ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲೂ ಮಹಾತ್ಮರು ಗ್ರೇಟ್ ಆದ್ರೂಸೋ ಜೊತೆಗೆ ಸಂವಿಧಾನ ಪೂಜಿಸ್ತೀವಿ ನಾವು ಅಲ್ವಾ ಆ ತರ ನೀವು ವ್ಯಕ್ತಿಗಳನ್ನ ಪೂಜಿಸೋದು ನಾನು ತಪ್ಪಾದರೆ ನನಗೆ ಗೊತ್ತಿಲ್ಲ ನೀವು ನೀವು ನನ್ನ ದೇವರು ನೋಡಿದ್ರೆ ಅದು ನಿಮ್ ದೊಡ್ಡ ಕೂಡ ಬಟ್ ಅಟ್ ದಿ ಸೇಮ್ ಟೈಮ್ ಒಳ್ಳೆ ವಿಚಾರಗಳನ್ನ ಫಾಲೋ ಮಾಡಿ ಏನೋ ಒಳ್ಳೆ ವಿಚಾರಗಳು ಅಳವಡಿಸ್ಕೊಳ್ಳಿ ಕಷ್ಟ ನಾನೇನ್ ಇದಾಗಿದ್ದೀನಿ ಅಂತಲ್ಲ ಪರ್ಫೆಕ್ಟ್ ಆಗಿದ್ದೀನಿ ಅಂತಲ್ಲ ಯಾರು ಪರ್ಫೆಕ್ಟ್ ಆಗಿರಲ್ಲ ಗಾಡ್ ಅಂತ ಯಾರನ್ನೂ ಯಾಕೆ ಹೋಗಲ್ಲ ಅಂದ್ರೆ ಗಾಡ್ ಇಸ್ ದ ಅಲ್ಟಿಮೇಟ್ ಪರ್ಫೆಕ್ಷನ್ಗೆ ಗಾಡ್ ಅನ್ನೋದು ಕರೆಕ್ಟಾ ಸಂಪೂರ್ಣ ಪರ್ಫೆಕ್ಷನ್ ಬಹಳ ಕಷ್ಟ ಮನುಷ್ಯರಲ್ಲಿ ಬರೋದು ಆದ್ರೆ ಬರಲ್ಲ ಅಂತ ಸುಮ್ಮನೆ ಇರಬಾರದು ಟ್ರೈ ಮಾಡ್ತಾನೆ ಇರ್ಬೇಕು ನಾವು ಇದು ಹೆಂಗಂದ್ರೆ ದಿನ ಸ್ನಾನ ಮಾಡ್ದಂಗೆ ೇ ಇರುತ್ತೆ ದೇಹ ದೇಹ ಆಗ್ತಾ ಇರುತ್ತೆ ನಾವು ಕಳ್ಕೊಂತಾನೇ ಇರ್ಬೇಕು ಅಲ್ವಾ ನಾನು ಪರಿಶುದ್ಧ ಅಂತ ಹೇಳಕ್ ಆಗಲ್ಲ ಕರೆಕ್ಟ್ ಅಲ್ವಾ ದೈಲಿ ಆ ಪ್ರಯತ್ನ ಮಾಡೋಣ ಕೋಪ ಬರುತ್ತೆ ಕೂಲ್ ಮಾಡ್ಕೊಬೇಕು ಇಲ್ಲಿ ಆ ಕಡೆ ಕಡೆ ಸ್ಕೂಲ್ ಇವನು ನಮ್ಮವ ಅವನು ನಮ್ಮವ ಇವನು ನಮ್ಮವ ख़ुशी आहे प्रीति ने तव्हां थैंक्यू थैंक्यू अभिमान